ಎಲ್ಲರಿಗೂ ನಮಸ್ಕಾರ. ದೇವಾಂಗ ಸಂಘದ ಕಾಲೇಜಿನ ಆವರಣದಲ್ಲಿ ಇವತ್ತು ಶ್ರೀ ಶ್ರೀ ದಯಾನಂದಪುರಿ ಮಹಾಸ್ವಾಮಿಗಳು ಮತ್ತು ಕೊಂಡೂರಿನ ಮಂಗಳೂರಿನ ಮಹಾಸ್ವಾಮಿಗಳು ಆಶ್ರಯದಲ್ಲಿ ಅವರ ಆಶೀರ್ವಾದದಿಂದ ನರೇಂದ್ರ ಮೋದಿಯವರ 75ನೇ ವರ್ಷದ ಹುಟ್ಟುಹಬ್ಬ ಪ್ರಯುಕ್ತ ನಮ್ಮ ಸಮಾಜದವರೆಲ್ಲ ಸೇರಿಕೊಂಡು, ದೇವಾಂಗ ಸಮಾಜದವರೆಲ್ಲ ಸೇರಿಕೊಂಡು ಇವತ್ತು ಅವ್ರಿಗೆ ವಿಷ್ಣು ಸಹಸ್ರನಾಮ ಮುಖಾಂತರ, ಹೋಮ ಮುಖಾಂತರ ಆಯುಷ್ ವೃದ್ಧಿಯಾಗಲಿ, ಇನ್ನೂ ಹೆಚ್ಚಿನ ಶಕ್ತಿ ಅವ್ರಿಗೆ ದೇವರು ಕೊಟ್ಟು ಅವ್ರನ್ನ ಕಾಪಾಡಲಿ. ಯಾಕಂದರೆ ಮನುಷ್ಯನಿಗೆ ಮುಖ್ಯವಾಗಿ ಆರೋಗ್ಯ, ಆರೋಗ್ಯ ಭಾಗ್ಯನೇ ಮುಖ್ಯ. ಯಾಕಂದರೆ ಇಡೀ ಪ್ರಪಂಚದಲ್ಲೇ ಅತ್ಯುತ್ತಮವಾದ ಒಂದು ಪ್ರಧಾನಮಂತ್ರಿ ಇವತ್ತು ನಮಗೆ ಸಿಕ್ಕಿರೋದು ನಮ್ಮ ನಮ್ಮ ಪುಣ್ಯ ಅಂತಲೇ ಹೇಳ್ಬೋದು. ಯಾಕಂದರೆ ದೇಶದಲ್ಲಿ ಸುಮಾರು 25 ಕೋಟಿಗಿಂತ ಹೆಚ್ಚಿನ ಬಡತನನ ಮೇಲ್ಕೆ ತಂದಂಥ ಒಬ್ಬ ಮಹಾ ವ್ಯಕ್ತಿ. ಕಂಟಿನ್ಯೂಸ್ ಆಗಿ ಇವತ್ತು ಅವರು 25 ವರ್ಷಗಳ ಸತತವಾಗಿ ಆಡಳಿತ ನಡೆಸಿದ್ದಾರೆ. ಅದು ದೀನ ದಲಿತರ ಬಡ ಜನ ಬಗ್ಗೆ ಅಥವಾ ಒಂದು ಡೆವಲಪ್ಮೆಂಟ್, ಭಾರತ ದೇಶದ ಡೆವಲಪ್ಮೆಂಟ್ ಬಗ್ಗೆ ಸಾಕಷ್ಟು ಪ್ರಗತಿಯನ್ನು ತಂದು ಇವತ್ತು ಬಲಿಷ್ಠ ಭಾರತನ ಮಾಡಲಿಕ್ಕೆ ಭಾಳ ಕೆಲಸ ಮಾಡಿದ್ದಾರೆ. 10ನೇ ಸ್ಥಾನದಲ್ಲಿದ್ದಂಥ ಒಂದು ಭಾರತ ಆರ್ಥಿಕ ಪರಿಸ್ಥಿತಿಯಲ್ಲಿ ಇವತ್ತು ಪ್ರಪಂಚದಲ್ಲಿ 4ನೇ ಸ್ಥಾನದಲ್ಲಿ ಬಂದು ನಿಂತಿದೆ. ಇವತ್ತು ಎಂತೆಂಥ ಪ್ರಪಂಚದ ದೊಡ್ಡಣ್ಣ ಅನ್ನೋನು ಕೂಡ ಅದು ಒಂದು ಈ ಒಂದು ಬೆಳೆಯೋದು ನೋಡಿ ಅವನು ಏನಾದರೂ ಮಾಡಿ ಮೋದಿಯವ್ರನ್ನ ಅವರ ಇದಕ್ಕೆ ಕುಂಠಿತ ತರಬೇಕು ಅಂತ ಭಾಳಷ್ಟು ಸರ್ಕಸ್ ಮಾಡ್ತಿದ್ದಾರೆ. ಆದರೂ ಕೂಡ ಅದು ಸಾಧ್ಯ ಇಲ್ಲ. ಯಾಕಂದರೆ ಒಬ್ಬ ಬಲಿಷ್ಠ ಭಾರತದ ಪ್ರಧಾನಿ ನಮಗೆ ಸಿಕ್ಕಿದ್ದಾರೆ. ನಮ್ಮ ದೇಶ ಎಂಥ ಸಂದರ್ಭದಲ್ಲೂ ಕೂಡ ದೇಶನ ಮುಂದೆ ತಗೊಂಡೋಗುವಂಥ ಒಂದು ಶಕ್ತಿ ದೇವ್ರು ಅವ್ರು ಕೊಟ್ಟಿದ್ದಾರೆ. ಸುದೀರ್ಘವಾಗಿ ಅವರು ಇನ್ನೂ ಮುಂದಿನ ಪ್ರಧಾನಮಂತ್ರಿಗಳಾಗಬೇಕು ಅನ್ನೋದೇ ನಮ್ಮೆಲ್ಲ ದೇಶದ ಎಲ್ಲ ಜನಗಳ ಆಶಯ ಕೂಡ. ಹಾಗಾಗಿ ಅಂಥ ಪುಣ್ಯಾತ್ಮನ ಒಂದು ಬರ್ತಡೇ ದಿನ, ಹುಟ್ಟಿದ ಹಬ್ಬದ ದಿನ ಅವರ ಒಂದು ಆರೋಗ್ಯ ವೃದ್ಧಿಯಾಗಲಿ, ಆರೋಗ್ಯ ಭಾಗ್ಯ ಸಿಗಲಿ ಅಂತೇಳಿ ಇವತ್ತು ನಾವು ಸ್ವಾಮೀಜಿಗಳ ಸಮ್ಮುಖದಲ್ಲಿ ವಿಷ್ಣು ಸಹಸ್ರನಾಮವನ್ನು ಪಠಿಸ್ತಾ ಇದ್ದೀವಿ. ಸಾವಿರಾರು ಜನ ಬಂದು ಇವತ್ತು ಅವ್ರಿಗೋಸ್ಕರ ಯಾಗದಲ್ಲಿ ಪಾಲ್ಗೊಂಡಿದ್ದಾರೆ. ತಾವು ಕೂಡ ಎಲ್ಲ ಬಂದಿದ್ದೀರಾ. ನಿಮ್ಮೆಲ್ಲರ ಒಂದು ಆರೈಕೆ, ದೇವರ ಆಶೀರ್ವಾದ, ಹಿರಿಯರ ಆಶೀರ್ವಾದ ನರೇಂದ್ರ ಮೋದಿ ಅವರಿಗೆ ಸಿಗಲಿ ಅಂತ ಹೇಳಿ ಮುಂದಿನ ದಿನಗಳಲ್ಲಿ ಸುದೀರ್ಘವಾಗಿ ಪ್ರಧಾನಮಂತ್ರಿ ಆಗಲಿ ಅಂತ ನಾವೆಲ್ಲ ಕೇಳ್ಕೊಳ್ತಾ ಇದ್ದೀವಿ. ನಮಸ್ಕಾರ. ಜೈ ದೇವಾಂಗ.
ಧನ್ಯವಾದಗಳು. ಇವತ್ತು ಆ್ಯಕ್ಚುಲು 75 ವರ್ಷ ಮೋದಿಜಿಗೆ ಬರ್ತ್ಡೇ ಕಾರ್ಯಕ್ರಮ ಇಟ್ಟಿದ್ದೀವಿ.
ಈ ಕಾರ್ಯಕ್ರಮನಲ್ಲಿ ನಮ್ಮ ಸ್ವಾಮೀಜಿ ನಿತ್ಯಾನಂದ ಅವರು, ದಯಾನಂದ ಪುರಿಜಿಯವರು ಎಲ್ಲ ಸೇರಿಸಿ, ಜೊತೆಗೆ ನಮ್ಮ MP ಅವರು ನಾರಾಯಣ ಅವರು, ಜೊತೆಗೆ ವಿ ಸೋಮಣ್ಣಾಜಿ, ಪಿ.ಸಿ. ಮೋಹನ್ ಅವರು ಎಲ್ಲ ಭಾಗಿಸ್ತಿರು. ಜೊತೆಗೆ ಈ ಕಾರ್ಯಕ್ರಮ ಈ ಸೇವಾ ಮಾಡೋಕ್ಕೆ ಆ್ಯಕ್ಚುಲಿ ಕಾರ್ಯಕ್ರಮ ಇಟ್ಟಿರೋದು. ಏನೋ ಒಂದು ಕಾರ್ಯಕ್ರಮಕ್ಕೆ ಸೇವಾ ಮಾಡಬೇಕಂದ್ರೆ ಮಕ್ಕಳಿಗೆ ಇರಲಿ, ಐಸ್ ಇರಲಿ, ಏನೊಂದು ಡೈಲಿನೆಸ್ ಇರಲಿ, ಎಲ್ಲರೂ ಸೇವಾ ಚಟುವಟಿಕೆ ನಡೀತಾ ಇದೆ. ಮತ್ತು ಈ ದೇವಾಂಗ ಸಂಘ ಈ ಕಾರ್ಯಕ್ರಮ ಮಾಡಿರೋದಕ್ಕೆ ಭಾಳ ಒಳ್ಳೆಯದು ಕಾರ್ಯಕ್ರಮ. ಈ ಥರ ಕಾರ್ಯಕ್ರಮ ಯಾವಾಗವಾಗ ಆಗ್ತಾ ಇರಬೇಕು. ನಮ್ಮ ರಾಷ್ಟ್ರ ಮತ್ತು ಸನಾತನ ಧರ್ಮಕ್ಕೆ ಏನಿದ್ರೆ ಮುಂದೆ ಈ ಕಾರ್ಯಕ್ರಮ ಇದೇ ನಿರಂತರ ಆಗ್ತಾ ಇರಬೇಕು. ನಮ್ಮ ರಾಷ್ಟ್ರ ಸೇವಾಕ್ಕೆ ನಮ್ಮ ಪ್ರೈಮ್ ಮಿನಿಸ್ಟರ್ ಅವರು ಇಷ್ಟು ಒಳ್ಳೆ ಕೆಲಸ ಮಾಡ್ತಾಯಿದ್ರೆ, ನಾವು ಕೂಡ ಅಲ್ಲಿ ಇಲ್ಲಿ ಇದ್ದೀರಿ, ಯಾವ ಜಾಗಕ್ಕೆ ತಾವು ಇದ್ದೀವಿ, ಊರಿನಲ್ಲಿ ಇರಲಿ, ಸಂದಿನಲ್ಲಿ ಇರಲಿ, ಇಲ್ಲ ಯಾವ ಏರಿಯಾನಲ್ಲಿ ಇದ್ದರೆ ಒಳ್ಳೆ ಕಾರ್ಯಕ್ರಮಕ್ಕೆ ನಾವು ಮುಂದೆ ಇರಬೇಕು. ಯಾಕೆಂದರೆ ಈ ಕಾರ್ಯಕ್ರಮ ಬರೀ ಒಬ್ರದ್ದು ಇಲ್ಲ, ಎಲ್ರಿಗೂ ನಮ್ಮ ಕಾರ್ಯಕ್ರಮ ಇದೆ. ಅದಕ್ಕೆ ತಾವು ಬಂದಿದ್ದೀರಿ ಮತ್ತು ಎಲ್ಲರೂ ಬಂದಿರೋದಕ್ಕೆ ನಾವು ಭಾಳ ಧನ್ಯವಾದಗಳು. ಈ 75 ವರ್ಷ ನಮ್ಮ ಮೋದಿಜಿ ಇನ್ನೂ 75 ವರ್ಷ ಇನ್ನೂ ಮುಂದೆ ಆಗಲಿ, ದೇವರು ಅವ್ರಿಗೆ ಒಳ್ಳೆಯ ಆರೋಗ್ಯ ಕೊಡಿ. ಅದಕ್ಕೆ ಎಲ್ರಿಗೂ ನಿಮ್ಮದು ಎಲ್ಲರೂ ಆಶೀರ್ವಾದ ಇರಲಿ. ಅದೇ ಕಾರ್ಯಕ್ರಮಕ್ಕೆ ನಾನು ಭಾಗಿಸಿದ್ದೀನಿ. ನಾನು ರಮೇಶ್ ಪಟೇಲ್, ಭಾರತೀಯ ಜನತಾ ಪಾರ್ಟಿ ಪ್ರವಾಸಿ ಪ್ರಕೋಷ್ಠ ಬೆಂಗಳೂರು ಸಿಟಿ ಅಧ್ಯಕ್ಷ ಇದ್ದೀನಿ. ಜೊತೆಗೆ ಈ ನನಗೆ ಕರೆದಿರೋದಕ್ಕೆ ಭಾಳ ಧನ್ಯವಾದಗಳು ಎಲ್ಲ ಆತ್ಮೀಯರು. Thank you sir. ಹಾಂ, ಠೀಕ್, ಓಕೆ, ಬೇವಾ ಠೀಕ್ ಮಾತಾಡಿ. ಹಾಂ.
मोदी जी के 75 इयर्स बर्थडे के ये बहुत अच्छा प्रोग्राम हुआ। स्वामी जी आए, हमको अच्छा लगा। ऐसे प्रोग्राम बार बार होने चाहिए। सभी को बहुत बहुत धन्यवाद। अच्छा लगा।
ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮೆಲ್ಲ ನಮ್ಮ ರಾಜಸ್ಥಾನಿ ಪರಿವಾರದಿಂದ ಧನ್ಯವಾದಗಳು.
ಅನಿರುದ್ಧಃ ಸುರಾನಂದೋ ಗೋವಿಂದೋ ಗೋವಿದಾಂ ಪತಿಃ ಮನಿರ್ಜಕ್ತಮನೋಹಂಸಃ ಸ್ವರ್ಗೋ.